ಅಂಚಿನ ರೊಟ್ಟಿ ಅಂಚಿನ ಮೇಲೆ ಡೈರೆಕ್ಟ್ ಹಿಟ್ಟನ್ನು ತಟ್ಬಿಟ್ಟು ಅಂಚಿನ ಮೇಲೆ ಉರಿಯಲು ಇಡುತ್ತೇವೆ. ಅದಕ್ಕಾಗಿ ಅಂಚಿನ ರೊಟ್ಟಿ. ಅಕ್ಕಿ ಹಿಟ್ಟು, ಎಲ್ಲ ತರಕಾರಿಗಳು, ಕ್ಯಾರೆಟು, ಮುಲ್ಲಂಗಿ, ಆನಿಯನ್ನು, ಸೊಪ್ಪುಗಳು ಯಾವುದಾದ್ರೂ ಹಾಕ್ಕೋಬೋದು. ತಣ್ಣೀರಲ್ಲಿ ನಾದ್ಕೋಬೇಕು. ಸ್ವಲ್ಪ ಉಪ್ಪು, ಹಸೆ ಖಾರ ಪೇಸ್ಟ್ ಅಥವಾ ಒಣಖಾರ ಹಾಕ್ಕೋಬೋದು. ಹಂಚಿಗೆ ಎಣ್ಣೆ ಚೆನ್ನಾಗಿ ಹಚ್ಬಿಟ್ಟು ಈ ಥರ ಉಳ್ಳೆಗಳ ನಮ್ಗೆ ಯಾವ ಸೈಜ್ ಬೇಕು ಆ ಥರ ಮಾಡಿಕೊಂಡು ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ತಟ್ತಾ ಇರಬೇಕು. ಹಿಟ್ಟು ಕಲಸಿದ ನಂತರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಸ್ಟಾಕ್ ಇಟ್ಕೊಂಡ್ರೆ ಹಿಟ್ಟು ನೀರಾಗ್ಬಿಡುತ್ತೆ, ತಟ್ಟಕ್ಕೆ ಬರಲ್ಲ. ಬೇಕಾದರೆ ಹಂಚಿನ ಮೇಲೆ ತಟ್ಕೊಂಡು ರೆಡಿ ಇಟ್ಕೊಂಡು ಸುಡೋದು ಬೇಕಾದರೆ ಸ್ವಲ್ಪ ಲೇಟಾಗಿ ಮಾಡಿಕೊಂಡು ಬಿಸಿ ಬಿಸಿ ಮಾಡ್ಕೋಬೋದು. ಈ ಥರ ತೆಳುವಾಗಿ ತಟ್ಕೋಬೋದು. ಇವಾಗ ನಾವು ಮೀಡಿಯಮ್ ಉರಿ ಇರಬೇಕು, ತುಂಬ ಜೋರು ಇರಬಾರ್ದು, ಸಣ್ಣ ಇರಬಾರ್ದು. ಈ ಥರ ತಿರ್ಸ್ತಾ ಎಲ್ಲ ಕಡೆ ಚೆನ್ನಾಗಿ ಡ್ರೈ ಆಗಬೇಕು, ಮೇಲೆ ಇರೋ ವೈಟೆಲ್ಲ ಹೋಗಬೇಕು. ಈ ಥರ ರೆಡ್ಡಾಗಿ ಚೆನ್ನಾಗಿ ರೆಡಿ ಮಾಡ್ಕೋಬೇಕು. ಎರಡು ಮೂರು ಹಂಚುಗಳು ಇತ್ತಂತಂದರೆ ಒಂದಾದ ನಂತರ ಒಂದು ಮಾಡ್ಕೋಬೋದು ರೆಡಿಯಾಗಿ. ಇವಾಗ ಇದು ಆವಾಗಲೇ ನೋಡ್ತಾ ಇದ್ದೀರಾ, ಮೇಲೆ ಕಲರ್ ಚೇಂಜ್ ಆಗ್ತಾ ಇದೆ, ಡ್ರೈ ಆಗಿದೆ. ಒಂದೇ ಸೈಡನ್ನು ಸುಟ್ಕೋಬೋದು, ಇಲ್ಲ ನಾವು ಈ ಥರ ಎರಡು ಸೈಡನ್ನು ಸುಟ್ಕೋಬೋದು. ಇವಾಗ ಇದು ರೆಡಿಯಾಗಿದೆ. ಇವಾಗ ಇನ್ನೊಂದು ಹಂಚನ್ನು ಈ ಥರ ರೆಡಿ, ಬಟ್ ಸುಡ್ತಾ ಇರುತ್ತಲ್ವ, ಸೊ ಈ ಥರ ತಣ್ಣಗೆ ನೀರಲ್ಲಿ ಹಿಂದ್ಗಡೆ ಸ್ವಲ್ಪ ತಳ್ಕೊ ತೊಳ್ಕೊಬೇಕು, ಆವಾಗ ತಣ್ಣಗಾಗುತ್ತೆ. ಮತ್ತು ನಾವು ಸೇಮ್ ಪ್ರಾಸೆಸ್ಸು ಎಣ್ಣೆ ಹಚ್ಬಿಟ್ಟು ತಟ್ಕೋಬೋದು. ಈ ಥರ ಆರಾಮ್ಸೆ ಆಗಿ ಒಂದೆರಡು ಮೂರು ಇತ್ತು ಅಂತಂದರೆ ಒಂದಾದ ನಂತರ ಕ್ರಿಸ್ಪಿ ಕ್ರಿಸ್ಪಿ ಟೇಸ್ಟಿ ಟೇಸ್ಟಿ ಆದಂಥ ಅಂಚಿನ ರೊಟ್ಟಿ ರೆಡಿ ಆಗುತ್ತೆ. ಇದು ಪಲ್ಯ ಜೊತೆಗೆ ಟೇಸ್ಟಿಯಾಗಿರುತ್ತೆ, ಬರೆಯೋದನ್ನು ತಿನ್ಬೋದು ಮಸಾಲ ರೊಟ್ಟಿ ಥರ. ನೋಡಿ ಇದು ಎಷ್ಟು ತೆಳುವಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇವಾಗ ಇದು ರೆಡಿ ಟು ಈಟ್ ಅಂಚಿನ ರೊಟ್ಟಿ.